ಡಿಸೆಂಬರ್ ಮೂವತ್ತು ಮಂಗಳವಾರದ ದಿನ ವೈಕುಂಠ ಏಕಾದಶಿ, ಪುತ್ರದ ಏಕಾದಶಿ, ಮುಕ್ಕೋಟಿ ಏಕಾದಶಿ ಬಂದಿದೆ. ಈ ದಿನ ಏಲಕ್ಕಿಯಿಂದ ಯಾವ ಕೆಲಸ ಮಾಡಿದ್ರೆ ಅಂದುಕೊಂಡಂತಹ ಕೆಲಸಗಳು ಆಗುತ್ತೆ. ಹಣ, ಆರೋಗ್ಯ, ಐಶ್ವರ್ಯ ಮನೆಯಲ್ಲಿ ತಾಂಡವ ಆಡುತ್ತೆ. ಮಹಾಲಕ್ಷ್ಮಿ ಜೊತೆಗೆ ನಾರಾಯಣ ಕೃಪೆಯಿಂದ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಸ್ತ್ರೀಯರು ಈ ದಿನ ಮುಟ್ಟಾಗಿದ್ದರೆ ಯಾವ ಕೆಲಸವನ್ನು ಮಾಡೋದ್ರಿಂದ ವೈಕುಂಠ ಏಕಾದಶಿ ಆಚರಿಸಿದ ಫಲ ಸಿಗುತ್ತೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ. ವೈಕುಂಠ ಏಕಾದಶಿಯ ತಿಥಿಯು ಡಿಸೆಂಬರ್ ಮೂವತ್ತನೆಯ ತಾರೀಕು ಬೆಳಿಗ್ಗೆ ಏಳು ಗಂಟೆ ಐವತ್ತು ನಿಮಿಷಕ್ಕೆ ಆರಂಭವಾಗಿ ಮೂವತ್ತೊಂದನೇ ತಾರೀಕು ಅಂದ್ರೆ ಬುಧವಾರದ ದಿನ ಬೆಳಗ್ಗಿನ ಜಾವ ಐದು ಗಂಟೆಗೆ ಮುಕ್ತಾಯವಾಗುತ್ತೆ. ಧನುರ್ಮಾಸದಲ್ಲಿ ಬರುವಂತಹ ಶುದ್ಧ ಏಕಾದಶಿ ತಿಥಿಯನ್ನ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಎಂಬ ಹೆಸರಿನಿಂದ ಕರೀತಾರೆ. ಯಾರು ಈ ಒಂದು ಏಕಾದಶಿಯನ್ನ ನಿಯಮನಿಷ್ಠೆ ಭಕ್ತಿಯಿಂದ ಉಪವಾಸ ಸಂಕಲ್ಪ ಪೂರ್ವಕವಾಗಿ ಆಚರಿಸುತ್ತಾರೆಯೋ ಅವರಿಗೆ ವರ್ಷ ಪೂರ್ತಿ ಬರುವಂತಹ ಎಲ್ಲ ಏಕಾದಶಿಯನ್ನ ಆಚರಿಸಿದ ಫಲದೊಂದಿಗೆ ಪುಣ್ಯ ಫಲ ಹಾಗೂ ಮುಕ್ತಿ ದೊರೆಯುತ್ತೆ. ಈ ಏಕಾದಶಿಯ ದಿನ ಉಪವಾಸವಿದ್ದರೆ ಮೂರು ಕೋಟಿ ಏಕಾದಶಿಯ ದಿನ ಉಪವಾಸ ಇದ್ದಂತಹ ಫಲ ಪ್ರಾಪ್ತಿಯಾಗುತ್ತೆ. ಈ ದಿನ ನೀವು ಕೂಡ ಅನ್ನವನ್ನ ಸೇವಿಸಬಾರದು, ಯಾರಿಗೂ ಅನ್ನವನ್ನ ಕೂಡ ನೀಡಬಾರದು. ಅನ್ನದಲ್ಲಿ ಏಕಾದಶಿಯ ದಿನ ಮುರಾಸುರ ಎಂಬ ರಾಕ್ಷಸನು ಇರ್ತಾನೆ. ಈ ಮುಕ್ಕೋಟಿ ಏಕಾದಶಿಯ ದಿನದಂದು ಸಾಕ್ಷಾತ್ ಶ್ರೀ ಮಹಾವಿಷ್ಣುವು ಶ್ರೀದೇವಿ ಭೂದೇವಿ ಸಮೇತ ಗರುಡ ವಾಹನದ ಮೇಲೆ ವೈ ವೈಕುಂಠದಲ್ಲಿ ಉತ್ತರ ದ್ವಾರದ ಮೂಲಕ ದರ್ಶನ ನೀಡ್ತಾನೆ. ಈ ಸಮಯದಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ವಿಷ್ಣು ದೇವರ ದರ್ಶನವನ್ನ ಪಡೆದುಕೊಳ್ತಾರೆ. ಈ ದಿನ ವಿಷ್ಣು ವಿಷ್ಣು ದೇವರ ಆಲಯಕ್ಕೆ ತೆರಳಿ ತಪ್ಪದೇ ವಿಷ್ಣು ದೇವರನ್ನ ಉತ್ತರ ದ್ವಾರದ ಮೂಲಕ ದರ್ಶನ ಮಾಡಬೇಕು. ಇನ್ನು ಮನೆಯಲ್ಲಿ ಏಲಕ್ಕಿಯಿಂದ ಯಾವ ಕೆಲಸವನ್ನ ಮಾಡಿದ್ರೆ ಕಠಿಣ ಕೋರಿಕೆಗಳು ನೆರವೇರುತ್ತೆ ಅಂತ ನೋಡೋದಾದ್ರೆ, ಪ್ರತಿಯೊಬ್ಬರಲ್ಲಿಯೂ ಒಂದೊಂದು ಕಷ್ಟಗಳು, ಒಂದೊಂದು ಕೋರಿಕೆಗಳು ಇದ್ದೇ ಇರ್ತವೆ. ಹಣದ ಕಷ್ಟ ಒಬ್ರಿಗಾದ್ರೆ ಇನ್ನು ಮದುವೆಯಾಗಿಲ್ಲ, ಮಕ್ಕಳಾಗಿಲ್ಲ, ಸ್ವಂತ ಮನೆ ಕಟ್ಟಿಸೋಕ್ಕಾಗಿಲ್ಲ, ಭೂಮಿ ಖರೀದಿ ಮಾಡೋದಕ್ಕಾಗಿಲ್ಲ ಅಂತ ಕೋರ್ಟ್ ಕೇಸ್ ಸಮಸ್ಯೆಗಳು ಇಲ್ಲಿ ತನಕ ಮುಗೀತಾ ಇಲ್ಲ. ವಿದ್ಯೆಯಲ್ಲಿ ಏಳಿಗೆ ಬೇಕು, ಸಂಸಾರ ಸರಿಯಾಗಬೇಕು, ಹೀಗೆ ಒಂದಲ್ಲ ಒಂದು ಕಷ್ಟ ಕಾರ್ಪಣ್ಯಗಳು ಇದ್ದೇ ಇರ್ತವೆ. ಅಂಥವರು ತಪ್ಪದೆ ವೈಕುಂಠ ಏಕಾದಶಿ ದಿನದಂದು ಸೂರ್ಯ ಹುಟ್ಟುವಂತಹ ಮುನ್ನವೇ ಎದ್ದು ಸ್ನಾನ ಮಾಡಿಕೊಂಡು ದೇವರ ಕೋಣೆಯಲ್ಲಿ ಒಂದು ಮನೆಯ ಮೇಲೆ ಹಳದಿ ಬಣ್ಣದ ವಸ್ತ್ರವನ್ನ ಆಸಿ ಅದರ ಮೇಲೆ ಕಲಿಯುಗ ಪ್ರತ್ಯಕ್ಷ ಶ್ರೀ ವೆಂಕಟೇಶ್ವರ ಸ್ವಾಮಿ ಫೋಟೋ ಅಥವಾ ವಿಗ್ರಹವನ್ನ ಏರ್ಪಾಡು ಮಾಡಿಕೊಳ್ಬೇಕು. ನಂತರ ಗಂಧ ಕುಂಕುಮದ ಬೊಟ್ಟಿನಿಂದ ಅಲಂಕಾರ ಮಾಡಿ ತುಳಸಿಯ ದಳದಿಂದ ವಿಷ್ಣು ದೇವರನ್ನ ಪೂಜಿಸಿ ದೇವರ ಮುಂದೆ ದೀಪಕ್ಕೆ ಮೂರು ಬತ್ತಿಗಳನ್ನು ಬಿಡಿ ಬಿಡಿಯಾಗಿ ಕೂರಿಸಿ ತುಪ್ಪದಿಂದ ದೀಪವನ್ನ ಬೆಳಗಿಸಿ ದೇವರಿಗೆ ವಿವಿಧ ಫಲಗಳನ್ನ ಇಟ್ಟು ಕಲ್ಲು ಸಕ್ಕರೆ ಅವಲಕ್ಕಿಯನ್ನ ಕೂಡ ನೈವೇದ್ಯವಾಗಿ ಇಡಿ. ನಂತರ ಏಲಕ್ಕಿಯಿಂದ ಕೆಲಸವನ್ನ ಮರ್ಯಾದೆ ಮಾಡಿ ಇಪ್ಪತ್ತೇಳು ಚೆನ್ನಾಗಿ ಇರುವಂತಹ ಏಲಕ್ಕಿಗಳನ್ನ ತೆಗೆದುಕೊಳ್ಬೇಕು. ಆ ಇಪ್ಪತ್ತೇಳು ಏಲಕ್ಕಿಗಳನ್ನ ಕೂಡ ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಂಕೇತವಾಗಿರುತ್ತವೆ. ನೀವು ತೆಗೆದುಕೊಂಡಂತಹ ಏಲಕ್ಕಿಯನ್ನ ಎರಡು ಕೈನಲ್ಲಿ ಹಿಡಿದು ಸಂಕಲ್ಪ ಮಾಡಿಕೊಳ್ಳಿ. ಭಗವಂತ ವಿಷ್ಣು ನನ್ನ ಈ ಎರಡು ಮೂರು ಕೋರಿಕೆಗಳನ್ನು ನೆರವೇರುವಂತೆ ಮಾಡು, ಜನ್ಮ ಜನ್ಮಗಳ ಪಾಪಗಳನ್ನ ಕಳೆದು ಈ ಕಷ್ಟದ ನರಕದಿಂದ ಮುಕ್ತಿ ಕೊಡು ಅಂತ ಬೇಡಿಕೊಳ್ಬೇಕು.
ನಂತರ ಒಂದು ಬಟ್ಟಲಿಗೆ ಸ್ವಲ್ಪ ನೀರನ್ನ ಹಾಕಿ ಅರಿಶಿನವನ್ನ ಹಾಕಿ ಈ ಇಪ್ಪತ್ತೇಳು ಏಲಕ್ಕಿಯನ್ನ ಆ ನೀರಿನಲ್ಲಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೆನೆಸಿಡಬೇಕು. ಸೂಜಿದಾರದ ಸಹಾಯದಿಂದ ಈ ಇಪ್ಪತ್ತೇಳು ಏಲಕ್ಕಿಯನ್ನ ಪೋಣಿಸಿ ಮಾಲೆ ರೀತಿ ಮಾಡಿ ಏಲಕ್ಕಿ ಮಾಲೆ ಎರಡು ಕಡೆ ಅರಿಶಿನ, ಕುಂಕುಮ, ಗಂಧದ ಬೊಟ್ಟನ್ನ ಇಟ್ಟು ವಿಷ್ಣು ದೇವರಿಗೆ ಆ ಮಾಲೆಯನ್ನ ಅರ್ಪಿಸಬೇಕು. ಒಂದೊಂದು ಏಲಕ್ಕಿಯನ್ನ ನೀವು ನಿಮ್ಮ ಕೈಯಿಂದ ಪೋಣಿಸುವಾಗ ನಾರಾಯಣ ನಾರಾಯಣ ಅಂತ ಹೇಳ್ಕೊಳ್ತಾ ಇರಬೇಕು. ಮಾಲೆಯನ್ನ ಅರ್ಪಿಸಿದ ನಂತರ ವಿಷ್ಣು ಸಹಸ್ರನಾಮ ಹೇಳಿ ಅಥವಾ ಪಾರಾಯಣ ಮಾಡಿ. ತುಳಸಿ ದಳಗಳನ್ನ ಒಂದೊಂದೇ ವಿಷ್ಣು ದೇವರ ಪಾದದ ಮುಂದೆ ಇಡ್ತಾ ಸಂಪೂರ್ಣ ಗಮನವನ್ನ ವಿಷ್ಣು ದೇವರ ಕಡೆ ಕೊಡ್ತಾ ಭಕ್ತಿಯಿಂದ ಬೇಡ್ಕೊಳ್ಳಿ. ವೈಕುಂಠ ಏಕಾದಶಿ ದಿನ ಯಾರು ಇಪ್ಪತ್ತೇಳು ಏಲಕ್ಕಿಗಳನ್ನ ವಿಶೇಷ ಮಾಲೆಯನ್ನ ತಮ್ಮ ಕೈನಿಂದ ತಯಾರಿಸಿ ವಿಧವಾಗಿ ಅರ್ಪಿಸುತ್ತಾರೆಯೋ ಅವರ ಕಷ್ಟಗಳೆಲ್ಲ ಮಂದಿನಂತೆ ಕರಗುತ್ತೆ. ಅವರು ಅಂದುಕೊಂಡಂತಹ ಮನೆ, ಭೂಮಿ, ಸಂತಾನ, ವಧುವರ ವಿದ್ಯೆ, ಉದ್ಯೋಗ ಸಮಸ್ಯೆಗಳು ದೂರವಾಗಿ ಅದೃಷ್ಟ ಪ್ರಾಪ್ತಿಯಾಗುತ್ತೆ. ನಕ್ಷತ್ರ ದೋಷಗಳು ಅಂತ ಇರುತ್ತೆ, ಆ ಎಲ್ಲ ನಕ್ಷತ್ರ ದೋಷಗಳು ದೂರವಾಗಿ ಅದೃಷ್ಟ ಬಹಳ ಚೆನ್ನಾಗಿಯೇ ಕೂಡಿ ಬರುತ್ತೆ. ಮಾಲೆಯನ್ನ ವೈಕುಂಠ ಏಕಾದಶಿಯಾದ ಮರುದಿನ ಅಂದ್ರೆ ದ್ವಾದಶಿ ಎಂದು ತೆಗೆದು ಕೆಲವು ಏಲಕ್ಕಿಯನ್ನ ನಿಮ್ಮ ಮನೆಯಲ್ಲಿ ದುಡ್ಡು ಇಡುವಂತಹ ಜಾಗದಲ್ಲಿ ಎತ್ತಿಡಿ. ಇನ್ನು ಕೆಲವನ್ನ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡು ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಮುಡುಪು ಕಟ್ಟುವಾಗ, ಇನ್ನು ಕೆಲವು ಏಲಕ್ಕಿಯನ್ನ ಬಳಸಿ ದೇವರ ಕೋಣೆಯಲ್ಲಿ ಒಂದು ಬಟ್ಟಲಿಗೆ ಸ್ವಲ್ಪ ಏಲಕ್ಕಿಯನ್ನ ಕಟ್ಟಿ ಪೂಜಿಸುತ್ತಾ ಬನ್ನಿ. ಇನ್ನು ಉಳಿದರೆ ದೇವರ ಪ್ರಸಾದ ಮಾಡುವಾಗ ಬಳಸುತ್ತಾ ಬನ್ನಿ. ವೈಕುಂಠ ಏಕಾದಶಿಯ ದಿನ ಉಪವಾಸವಿದ್ರೆ ವರ್ಷದ ಎಲ್ಲ ಏಕಾದಶಿಯಂದು ಉಪವಾಸ ಇದ್ದ ಫಲ ಪ್ರಾಪ್ತಿಯಾಗುತ್ತೆ. ಆದರೆ ಮುಟ್ಟಾದ ಸ್ತ್ರೀಯರು ಈ ಏಕಾದಶಿಯನ್ನು ಆಚರಿಸಲು ಸಾಧ್ಯವಾಗುವುದಿಲ್ಲ. ಕೆಲವು ಪುರುಷರು ಕೂಡ ಈ ಏಕಾದಶಿಯನ್ನು ಆಚರಿಸಲು ತುಂಬಾ ಉತ್ಸುಕರಾಗಿರ್ತಾರೆ. ಆದರೆ ಕಾರಣಾಂತರಗಳಿಂದ ಈ ಏಕಾದಶಿ ಆಚರಿಸಲು ಸಾಧ್ಯವಾಗದಿದ್ದವರು ಅದರ ಫಲ ನಿಮಗೆ ಸಿಗಬೇಕು ಅಂತ ಅಂದ್ರೆ ಯಾರಾದರೂ ಬ್ರಾಹ್ಮಣರಿಗೆ ನಿಮ್ಮ ಪರವಾಗಿ ನಿಮ್ಮ ಹೆಸರನ್ನ ಹೇಳ್ಕೊಳ್ಳುತ್ತಾ ವೈಕುಂಠ ಏಕಾದಶಿ ಆಚರಿಸಿ ಅಂತ ಅವರಿಗೆ ದವಸ ಧಾನ್ಯ, ಹಣ್ಣು, ಹಂಪಲು, ದಕ್ಷಿಣೆಯನ್ನ ನೀಡಬೇಕು. ನಿಮ್ಮ ಹೆಸರನ್ನ ಹೇಳಿ ಅವರು ಏಕಾದಶಿಯನ್ನು ಆಚರಿಸದೇ ಆದಲ್ಲಿ ಪುಣ್ಯ ನಿಮಗೆ ಸಲ್ಲುತ್ತೆ. ವೈಕುಂಠ ಏಕಾದಶಿಯ ದಿನ ಉಪವಾಸ ಇರುವವರು ಹಾಲು, ಹಣ್ಣು, ಅವಲಕ್ಕಿಯನ್ನ ಸೇವಿಸಬಹುದು. ಚಿಕ್ಕ ಮಕ್ಕಳು, ಅನಾರೋಗ್ಯ ಇರುವವರು, ವೃದ್ಧರು ಉಪವಾಸ ಇರದೆ ವಿಷ್ಣು ದರ್ಶನ ಹಾಗೂ ನಾಮಸ್ಮರಣೆಯನ್ನ ಮಾಡಬಹುದು. ಈರುಳ್ಳಿ, ಬೆಳ್ಳುಳ್ಳಿ ಈ ದಿನ ತ್ಯಜಿಸಬೇಕು. ನೀರನ್ನ ಕೂಡ ಕುಡಿಯದೆ ಕೆಲವರು ಕಠಿಣ ಉಪವಾಸ ಇದ್ದು ಏಕಾದಶಿ ಆಚರಿಸ್ತಾರೆ. ಶಕ್ತಿ ಇದ್ರೆ ಹೀಗೆ ಮಾಡಿ, ಶಕ್ತಿ ಇಲ್ಲ ಅಂದ್ರೆ ನಿಮ್ಮ ಕೈನಲ್ಲಿ ಏನಾಗುತ್ತೋ ಅಷ್ಟು ಮಾಡಿದ್ರೆ ಸಾಕು. ಹಾಗೆ ಹಾಲು, ಹಣ್ಣು, ರವೆ ಪದಾರ್ಥಗಳು, ಅವಲಕ್ಕಿಯನ್ನ ತೆಗೆದುಕೊಂಡು ವೈಕುಂಠ ಏಕಾದಶಿಯನ್ನ ಆಚರಿಸಿ. ಏಕಾದಶಿ ಬಗೆಗಿನ ಈ ವಿಶೇಷ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡಿ, ವಿಡಿಯೋವನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.